ವೀಕ್ 5 ಇಕಾನಮೀಸ್ ಯಾವುದು, ಅತ್ಯಂತ ಕಷ್ಟದಲ್ಲಿರುವಂತಹ 5 ಆರ್ಥಿಕತೆ ಯಾವುದು ಅಂತಂದ್ರೆ ಅದರಲ್ಲಿ ಭಾರತ ಕೂಡ ಒಂದಿತ್ತು. ಇದಕ್ಕೆ ಕಾರಣ ಏನು? ಹಲವಾರು ಕಾರಣಗಳಿತ್ತು. ಬ್ರಹ್ಮಾಂಡ ಭ್ರಷ್ಟಾಚಾರ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಆದ್ರೆ ದೇಶದ ಬ್ಯಾಂಕ್ಗಳ ಸ್ಥಿತಿ ಯಾವ ರೀತಿ ಹಾಳು ಮಾಡಿದ್ರು ಕಾಂಗ್ರೆಸ್ನವರು ಅಂದ್ರೆ, ಇದು ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ. ಮಾಧ್ಯಮದ ಮಿತ್ರರು ಕೂತಿದ್ದೀರಿ, ತಾವು ಕೂಡ ಇದನ್ನ ಪತ್ರಿಕೆಗಳಲ್ಲಿ ಬಂದು ಜನಕ್ಕೆ ತಿಳಿಸ್ಬೇಕು. ಸ್ವಾತಂತ್ರ್ಯ ಬಂದಾಗಿನಿಂದ 2006ನೇ ಇಸ್ವಿಯವರೆಗೆ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟು ಸಾಲವನ್ನು ಕೊಟ್ಟಿದ್ವೋ, ಭಾರತದಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದ 2006ನೇ ಇಸ್ವಿಯವರೆಗೆ ಸುಮಾರು 65 ವರ್ಷಗಳ ಕಾಲ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟು ಸಾಲ ಕೊಟ್ಟಿದ್ವೋ ಅದಕ್ಕಿಂತ 2 ಪಟ್ಟು ಜಾಸ್ತಿ ಸಾಲವನ್ನ ಕೇವಲ 2006ನೇ ಇಸ್ವಿಯಿಂದ 2014ನೇ ಇಸ್ವಿ ಮಧ್ಯದಲ್ಲಿ UPA ಸರ್ಕಾರ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ಸಿಗೆ ಬೇಕಾಗಿದ್ದಂತಹ ಬರೀ 35 ಬಿಸ್ನೆಸ್ ಫ್ಯಾಮಿಲಿಗಳಿಗೆ ಸಾಲವನ್ನ ಕಾಂಗ್ರೆಸ್ ಸರ್ಕಾರ ಕೊಡುತ್ತೆ. ಇದರ ಪರಿಣಾಮವಾಗಿ ಇಡೀ ದೇಶದ ಬ್ಯಾಂಕ್ಗಳ ಸ್ಥಿತಿ ಕಮಜೋರ್ ಆಗುತ್ತೆ. ನಾವಿವತ್ತು ಫೋನ್ ಪೇ ಇಂದ ಬ್ಯಾಂಕಿಂಗ್ ಮಾಡ್ತೀವಿ. ಕಾಂಗ್ರೆಸ್ನ ಜಮಾನದಲ್ಲೂ ಒಂದು ಫೋನ್ ಬ್ಯಾಂಕಿಂಗ್ ವ್ಯವಸ್ಥೆ ಇತ್ತು. ಯಾರಿಗೆ ಸೋನಿಯಾ ಗಾಂಧಿ ಫೋನ್ ಮಾಡಿ ಬ್ಯಾಂಕ್ ಅವರಿಗೆ SBIಗೋ ಇನ್ಯಾರಿಗೋ ಒಬ್ಬರಿಗೆ ಸಾಲ ಕೊಡಿ ಅಂತಂದ್ರೆ ಅವರು ಯಾವುದೇ ಡ್ಯೂ ಡಿಲಿಜೆನ್ಸ್ ಮಾಡದಲೆ, ಅವ್ರ ಬಿಸ್ನೆಸ್ ಪ್ಲಾನ್ಗಳನ್ನ ಬಗ್ಗೆ ಚಿಂತನೆ ಮಾಡದಲೆ, ಸಾಲ ಕೊಡಕ್ ಯೋಗ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಡಿಲಿಜೆನ್ಸ್ ಮಾಡದಲೆ ಲಕ್ಷಾಂತರ ಕೋಟಿ ರೂಪಾಯಿಗಳ ಸಾಲವನ್ನು ಕೊಡುತ್ತೆ. ಹೀಗೆ ಒಂದು ಕಡೆ ಭ್ರಷ್ಟಾಚಾರ, ಇನ್ನೊಂದು ಕಡೆ ಭಯೋತ್ಪಾದನೆ, ಮತ್ತೊಂದು ಕಡೆ ನಕ್ಸಲ್ವಾದ, ಮತ್ತೊಂದು ಕಡೆ ಆರ್ಥಿಕ ವ್ಯವಸ್ಥೆಯ ದುಸ್ಥಿತಿ. ಇದು 10 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ 2004ರಿಂದ 2014 ತನಕ ಮಾಡಿದೆ. ಇಂಥ ದೇಶವನ್ನ 2014ರಲ್ಲಿ ನರೇಂದ್ರ ಮೋದಿ ಅವರು ಈ ಎಲ್ಲ ಕಗ್ಗತ್ತಲೆಯ ಕಾರ್ಮೋಡದ ಮಧ್ಯದಲ್ಲಿ ಒಂದು ಆಶಾದಾಯಕ ಕಿರಣದಂತೆ ಬಂದಿದ್ದು ನರೇಂದ್ರ ಮೋದಿ. ಆ ನರೇಂದ್ರ ಮೋದಿ 2014ರಲ್ಲಿ ಇಂಥ ದೇಶವನ್ನ ಚುಕ್ಕಾಣಿ ತಗೊಳ್ತಾರೆ. ಇದು ಪ್ರೀ 2014 ಆಯ್ತು ಅಂತಂದ್ರೆ, ಇವತ್ತು 10 ವರ್ಷದ ನಂತರ ದೇಶ ಹೇಗೆ ಬದಲಾಯಿಸಿದ್ರು ನರೇಂದ್ರ ಮೋದಿ ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತು ಭ್ರಷ್ಟಾಚಾರದ ಜಾಗದಲ್ಲಿ ನೀವೇ ಎಲ್ಲರೂ ಕೂತಿದ್ದೀರಿ, ಬಹಳ ಜನ ರೈತರಿದ್ದೀರಿ. ನರೇಂದ್ರ ಮೋದಿ ಅವರು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ನ ತಂದ್ರು, ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು, ಆಧಾರ್ ಕಾರ್ಡ್ ಅನ್ನ ಬ್ಯಾಂಕ್ ಜೊತೆಗೆ ಜೋಡಿಸಿದ್ರು, ಅದಕ್ಕೆ ಮೊಬೈಲ್ ಫೋನ್ ಕನೆಕ್ಟ್ ಮಾಡಿದ್ರು. ಇವತ್ತು ಕೇಂದ್ರ ಸರ್ಕಾರದಿಂದ 1 ರೂಪಾಯಲ್ಲಿ ರಿಲೀಸ್ ಆಯ್ತು ಅಂತಂದ್ರೆ, ರೈತರಿಗೆ 6,000 ರೂಪಾಯಿ ಕಿಸಾನ್ ಸಮ್ಮಾನ್ ನಿಧಿ ರಿಲೀಸ್ ಆಯ್ತು ಅಂತಂದ್ರೆ 6,000 ರೂಪಾಯಿ ಪೂರ್ತಿ ನಿಮ್ಮ ಅಕೌಂಟಿಗೆ ಬರೋದ್ರ ಜೊತೆಗೆ ಬ್ಯಾಂಕ್ ನಿಂದ SMS ಬರುತ್ತೆ, ನಿಮ್ಮ ಅಕೌಂಟಿಗೆ 2,000 ರೂಪಾಯಿ ದಾಖಲಾಯ್ತು.
35 ವರ್ಷ, 20 ವರ್ಷ ಗುಜರಾತ್ನ ಮುಖ್ಯಮಂತ್ರಿಯಾಗಿ, 10 ವರ್ಷ ದೇಶದ ಪ್ರಧಾನಮಂತ್ರಿಯಾಗಿ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಿರುವಂತಹ ನರೇಂದ್ರ ಮೋದಿ ಅವರ ಮೇಲೆ 25 ನಯಾ ಪೈಸೆ ಆ ಕಡೆ ಈ ಕಡೆ ಹಗರಣ ಮಾಡಿದ್ದಾರೆ ಎನ್ನುವಂತ ಆರೋಪ ಇಲ್ಲದಂತಹ ಒಂದು ಚಾರಿತ್ರ್ಯವನ್ನು ನರೇಂದ್ರ ಮೋದಿ ಒಂದು ಕಡೆ ತೋರಿಸ್ತಾರೆ, ಇನ್ನೊಂದು ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರುವಂತಹ ಕಾಂಗ್ರೆಸ್ ಪಾರ್ಟಿಯ ಆಯ್ಕೆ.